ನಮಸ್ಕಾರ ವೀಕ್ಷಕರೇ, ನಾನು ಅಂಚನಾ ಗುರುಜಿ ಮಾತಾಡ್ತಾ ಇದ್ದೀನಿ. ಇವತ್ತು ಸ್ತ್ರೀ ವಶೀಕರಣ ಸ್ತ್ರೀ ವಶೀಕರಣ ಬಗ್ಗೆ ಟಾಪಿಕ್ ಮುಂದುವರಿಸ್ತಾ ಇದ್ದೀನಿ. ಮತ್ತು ಜೆಂಟ್ಸು ಅವ್ರದ್ದು ವಶೀಕರಣ ಬಗ್ಗೆನೂ ಅವತ್ತು ಮುಂದುವರಿಸ್ತಾ ಇದ್ದೀನಿ, ಎರಡೂ ಮುಂದುವರಿಸ್ತಾ ಇದ್ದೀನಿ. ನೋಡಿ, ಇದ್ರ ಹೆಸರು ಕಸ್ತೂರಿ ಕಾಯಿ ಅಂತ. ಮತ್ತು ನೋಡಿ, ಇದು ಕಸ್ತೂರಿ ಕಾಯಿ ಅಂತಾನೆ. ಇದರಲ್ಲಿ ಒಂದು ಜೆಂಟ್ಸು ವಶೀಕರಣ, ಒಂದು ಮಹಿಳೆಯರ ವಶೀಕರಣ. ಮಹಿಳೆಯರ ವಶೀಕರಣ ಅಂದರೆ ಎಷ್ಟೋ ಸಂಸಾರಗಳಲ್ಲಿ ನಮ್ಮ ಮಿಸ್ಸಸ್ ನಮ್ಮ ಮಾತು ಕೇಳ್ತಾ ಇಲ್ಲ, ನಾವು ಬೆಳಿಗ್ಗೆಯಿಂದ ಸಾಯಂಕಾಲವರೆಗೆ ಕೆಲಸ ಮಾಡಿ ಮನೆಗೆ ಬಂದರೆ ಅಕ್ಕಪಕ್ಕದವ್ರ ಮಾತು ಕೇಳ್ಕೊಂಡು ಹೆಂಗಂದರೆ ಹಂಗೆ ಇದು ಇದು ಮಾಡ್ತಾರೆ, ನಮಗಿದೇ ಹಿಂಸೆ ಆಗ್ಬಿಟ್ಟೈತೆ, ನೆಮ್ಮದಿ ಇಲ್ಲ, ನನ್ನ ಮನೆಗೆ ಇರೋಕೆ ಇಷ್ಟ ಇಲ್ಲ, ಎಲ್ಲ ಬಿಟ್ಟು ಹೋಗ್ಬಿಡೋಣ ಕಾಡಿಗೆ ಅನ್ನೋ ಥರ ಐತೆ, ಇದರಿಂದ ಹೆಂಗಪ್ಪ ನಾನು ಆಚೆ ಬರೋದು ಅಂತ ಎಷ್ಟೋ ಜೆಂಟ್ಸ್ಗಳು ಒದ್ಲಾಡ್ತಾವ್ರೆ. ಎಷ್ಟೋ ಜನಕ್ಕೆ ಅಂತ ಆ ಥರ ಹೇಳಿದವ್ರಿಗೆ ನಾವು ವಶೀಕರಣ ಮಾಡಿಕೊಟ್ಟು ಆ ಸಂಸಾರ ನಿಲ್ಲಿಸಿದ್ದೀವಿ. ಅದೇ ಥರ ಎಷ್ಟೋ ಮಹಿಳೆಯರು ನಮ್ಮ ಯಜಮಾನಪ್ಪ ನಮ್ಮ ಮಾತು ಕೇಳ್ತಾ ಇಲ್ಲ, ಪಕ್ಕದಲ್ಲಿ ಯಾವುದೋ ಒಂದು ಲೇಡೀಸ್ನ ಇಟ್ಕೊಂಡ್ಬಿಟ್ಟವ್ರೆ, ಸಂಪಾದನೆ ಮಾಡಿದ ಮನೆಗೆ ಕೊಡಲ್ಲ, ಮಕ್ಕಳನ್ನ ಹೆಂಗೆ ಓದಿಸೋದು, ಮನೆ ಹೆಂಗೆ ಮೇಂಟೈನ್ ಮಾಡೋದು ಅಂತ ಮಹಿಳೆಯರು ಓ ಅಂತ ಕಣ್ಣಲ್ಲಿ ನೀರು ಹಾಕ್ಕೊಂಡು ಎಷ್ಟೋ ಮಹಿಳೆಯರು ಇವತ್ತು ಇವತ್ತಕ್ಕೂ ಕಣ್ಣಲ್ಲಿ ನೀರು ಹಾಕ್ಕೊಂಡಿರೋರು ಅವರೇ. ಅಂಥವ್ರಿಗೆ ಎಷ್ಟೋ ಸಂಸಾರನ ನಾವು ಈ ವಶೀಕರಣಗಳು ಕೊಟ್ಟು ನಿಲ್ಲಿಸಿದ್ದೀವಿ, ಸಂಸಾರನ ಉದ್ಧಾರ ಮಾಡಿದ್ದೀವಿ. ಎಷ್ಟೋ ಜನ ಇವತ್ತು ಕಾಲ್ ಮಾಡಿ ನಿಮ್ಮಿಂದ ನಮ್ಮ ಸಂಸಾರ ನೆಟ್ಟಗಾಗೈತೆ ಅಂತ ಹೇಳ್ತಾರೆ. ನಮ್ಗೆ ಅಷ್ಟೇ ಸಾಕು ಸಂತೋಷ, ಅದಕ್ಕಿಂತ ನಮ್ಗೆ ಇನ್ನೇನು ಬೇಕಾಗಿಲ್ಲ. ನೋಡಿ, ನಿಮ್ಗೆ ಈ ಥರ ವಶೀಕರಣ ಬೇಕಂದರೆ ಸ್ತ್ರೀ ವಶೀಕರಣ ಆಗಲಿ, ಇಲ್ಲ ಜೆಂಟ್ಸ್ಗೆ ಆಗಲಿ, ನಮ್ಮ ಮಿಸ್ಸಸ್ ನಮ್ಮ ಮಾತು ಕೇಳ್ತಾ ಇಲ್ಲ ಅನ್ನೋರೇ ಆಗಲಿ, ಇಲ್ಲ ನಮ್ಮ ಯಜಮಾನಪ್ಪ ನನ್ನ ಮಾತು ಕೇಳ್ತಾ ಇಲ್ಲ ಅನ್ನೋರೇ ಆಗಲಿ, ನಿಮ್ಗೆ ಈ ಥರ ವಶೀಕರಣ ಬೇಕಂದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ. ಇದರಿಂದ ನೀವು ತೊಂದರೆಯಿಂದ ಕಷ್ಟದಿಂದ ನಿವಾರಣೆ ಆಗ್ಬೋದು. ನಿಮ್ಮ ಮನೆ ತುಂಬ ಅಂಡರ್ಸ್ಟ್ಯಾಂಡ್ ಆಗಿ ನಿಮ್ಮ ಸಂಸಾರ ನಡೆಯ ಮುಂದುವರಿಸ್ಬೋದು. ಮತ್ತು ನಾನು ಮುಂದಿನ ವಿಡಿಯೋಲ್ಲಿ ಭೇಟಿ ಆಗ್ತೀನಿ. ನಮಸ್ಕಾರ. ಅಂಚನಾ ಗುರುಜಿ.